ಎಲ್ಲ ಕಡೆ ಚೆನ್ನಾಗಿದೆ. ಹೋದ ಕಡೆ ಎಲ್ಲ ಒಳ್ಳೆ ಭವ್ಯ ಸ್ವಾಗತದ ಜೊತೆ ನಮ್ಮನ್ನ ಬರಮಾಡಿಕೊಂಡು ಎಲ್ಲರೂ ಕೂಡ ನಮಗೆ ಗೆಲ್ಲಿಸ್ತೀವಿ ಅಂತ ಒಂದು ವಿಶ್ವಾಸದ ಮಾತುಗಳನ್ನ ಆಡ್ತಾಯಿದ್ದಾರೆ. ಎಲ್ಲ ಕಡೆ ಒಳ್ಳೆ ಉತ್ತಮವಾದ ವಾತಾವರಣ ಇದೆ. 100ಕ್ಕೆ 100 ನಾವು ಕಾಂಗ್ರೆಸ್ ಪಕ್ಷನ ನಿಮ್ಮನ್ನ ಗೆಲ್ಲಿಸ್ತೀವಿ ಅನ್ನೋದು ಮಾತುಗಳನ್ನ ಆಡ್ತಾ ಇರೋದು.
ಇವತ್ತು ಮೋದಿ ಕೂಡ ಬರ್ತಾ ಇದ್ದಾರೆ, 4 ಕ್ಷೇತ್ರಗಳ ಎಲ್ಲ ಮತದಾರರು ಕರೆಸ್ತಾ ಇದ್ದಾರೆ. ಅದೇನಾದ್ರು ಇಂಪ್ಯಾಕ್ಟ್ ಆಗ್ಬೋದಾ ಸರ್?
ನೋಡಿ, ಮೋದಿ ಅಲೆ ಈ ಭಾಗದಲ್ಲಿ ಇಲ್ಲ. ನನಗೆ ಗೊತ್ತಿರೋಂಗೆ ಕರ್ನಾಟಕದಲ್ಲಿ ಮೋದಿ ಅಲೆ ವರ್ಕೌಟ್ ಆಗೋದಿಲ್ಲ. ಇಲ್ಲೇನಿದ್ರು ನಾವು ಮಾಡಿದಂಥ ಅಭಿವೃದ್ಧಿ, ಜನಗಳಿಗೆ ನಾವೇನು ಭರವಸೆಯನ್ನು ಕೊಟ್ಟಿದ್ದೀವಿ, ಆ ಗ್ಯಾರಂಟಿಗಳು ನಮ್ಮ ಕೈ ಹಿಡಿಯುತ್ತೆ ಹೊರತು ಇಲ್ಲಿ ಯಾವುದೇ ಮೋದಿ ಏನೇ ಇನ್ನೂ ಒಂದು 2-3 ರ್ಯಾಲಿ ಮಾಡಿದ್ರು ಇಲ್ಲಿ ಮೋದಿ ಅಲೆ ಬರೋಕ್ಕೆ ಸಾಧ್ಯ ಇಲ್ಲ.
ಸರ್, ಸುನೀಲ್ ಬೋಸ್ ಅವರ ಶ್ರೀಶಕ್ತಿ, ಗೆಲುವಿನ ಶ್ರೀಶಕ್ತಿ ಯಾವ್ದು ಸರ್? ಸುನೀಲ್ ಬೋಸ್ ಅವರಿಗೆ ಗೆಲುವಿಗೆ ಶ್ರೀಶಕ್ತಿ ಯಾವ್ದಾಗ್ಬೋದು ಸರ್? ಶ್ರೀರಕ್ಷೆ.
ಶ್ರೀರಂಗ ನಾವು ಏನಾದರೂ ರಾಜ್ಯ ಸರ್ಕಾರ ಕೊಟ್ಟಂಥ ಯೋಜನೆಗಳಿರ್ಬೋದು, ಅಲ್ಲಿಗಿಂತ ಹೆಚ್ಚಾಗಿ ಇಲ್ಲಿರೋ ಜನಗಳ ಜೊತೆ ನಮಗೆ ಆಗ್ಲಿಂದನೂ ಒಡನಾಟ ಇರೋಂಥದ್ದು. ನಮ್ಮ ತಂದೆಯವರು 40 ವರ್ಷ ಈ ಭಾಗದ ಜನ ಒಂದು ಈ ಮಟ್ಟಕ್ಕೆ ರಾಜ್ಯ ನಾಯಕರಾಗಿ ಬೆಳೆಸೋಕ್ಕೆ ಅವರ ಪ್ರಮುಖ ಕಾರಣಕರ್ತರು. ಎಲ್ಲರ ಜೊತೆ ಉತ್ತಮವಾದ ಒಂದು ಸಂಬಂಧ ಇದೆ. ಎಲ್ಲರೂ ಕೂಡ ನಮ್ಮ ತಂದೆಯವ್ರಿಗೆ ಚಿರಪರಿಚಿತರು. ಅದಕ್ಕಿಂತ ಹೆಚ್ಚಾಗಿ ನನ್ನ ಕಾರ್ಯವೈಖರಿಯನ್ನು ಕೂಡ ಅವರು ನೋಡಿರೋಂಥದ್ದು. ನಾವು ನರಸೀಪುರ ನಂಜನಗೂಡಲ್ಲಿ ಮಾಡಿದಂಥದ್ದು ಇವೆಲ್ಲ ಸೇರಿ ಒಟ್ಟಾರೆಯಾಗಿ ನಮಗೆ ಜನ ಕೈ ಹಿಡಿಯುವಂಥದ್ದು. ಮೂರು ಕಡೆ ನಮ್ಮ ನಗರ ಲೋಕಸಭೆ ವ್ಯಾಪ್ತಿಯಲ್ಲೂ ಬೃಹತ್ ಸಮಾವೇಶ ಮಾಡಿದಂಥದ್ದು, ಕೊಳ್ಳೇಗಾಲ, ನಂಜನಗೂಡು, ಕೋಟೆ ಎಲ್ಲ ಕೂಡ ಎಲ್ಲ ಜನಸಾಗರನೇ ಹರಿದು ಬಂದು. ಅಂದರೆ ಇದಕ್ಕೆ ಕಾರಣ ಅಂದರೆ ಏನು ನೋಡಿ, ಜನಗಳಿಗೆ ಅದು ಸುಲಭವಾಗಿ ಎಲ್ಲ ಕಡೆ ಬರೋದಿಲ್ಲ. ಒಂದು ಅವ್ರಿಗೆ ಆ ಪಕ್ಷ ಇಷ್ಟ ಆಗಿ, ಆ ತತ್ವ ಸಿದ್ಧಾಂತ ಇಷ್ಟ ಆಗಿ, ಅವ್ರು ಮಾಡ್ತಿರೋ ಕೆಲಸಗಳು ಇಷ್ಟ ಆದರೆ ಮಾತ್ರ ಅವ್ರು ಬರೋವಂಥದ್ದು. ಅತಿ ಹೆಚ್ಚು ಜನಸ್ತೋಮ ಅಲ್ಲಿ ಇದ್ದಂಥದ್ದು. ಎಲ್ಲರೂ ಕೂಡ ನಾನು ಹೇಳಿದ್ನಲ್ಲ, ಏನು ನಮ್ಮ ಸಿದ್ದರಾಮಯ್ಯ ಸಾಹೇಬರು ಒಂದು ಯೋಜನೆಗಳು ಕೊಟ್ಟಿದ್ದಾರೆ, ಅವ್ರ ಕೈನ ಬಲಪಡಿಸ್ಬೇಕು ಅಂತ ಜನಗಳು ತೀರ್ಮಾನ ಮಾಡಿದ್ದಾರೆ. ಅದು ಮತದಾನ ಮುಖಾಂತರ ಅದು ನಮಗೆ ಲಾಭ ಆಗುವಂಥದ್ದು.
ಸರ್, ಗ್ಯಾರಂಟಿ ಯೋಜನೆ ಯಶಸ್ವಿ ಆಗುತ್ತಾ ಅಂತ ಈ ಬಾರಿ?
100ಕ್ಕೆ 100 ನೋಡಿ, ನಾವು ಹೋದ ಕಡೆ ಎಲ್ಲ ಸ್ವತಃ ಮಹಿಳೆಯರೇ ಅವ್ರು ಬಂದು ಹೇಳ್ತಾರಂಥದ್ದು, ನಾವು ತಾವು ಕೊಟ್ಟಂಥ ಯೋಜನೆಗೆ ನಾವು ಫಲಾನುಭವಿಗಳು, ಯಾರು ಏನು ಹೇಳಿದ್ರು, ನಮ್ಮ ಮನೆಯವ್ರು ಹೇಳಿದ್ರು ಕೂಡ ನಾವು ನಿಮಗೆ ಹಾಕುವಂಥದ್ದು ಅಂತ ಅವರೇ ಹೇಳ್ತಾರೆ ಅಂತಂದರೆ 100ಕ್ಕೆ 100 ಗ್ಯಾರಂಟಿ ಯೋಜನೆ ವರ್ಕೌಟ್ ಆಗುತ್ತೆ. ಹೇಳಿದ್ದೀನಿ, ಅದು ಅವ್ರ ಮಗ ಅವರು ಹೇಳಿದ್ದಾರೆ, ಯಾವುದೇ ಕಾರಣಕ್ಕೂ ನಮ್ಮ ತಂದೆಯವ್ರ ಹೆಸರನ್ನ ತಾವು ಬಳಸಬಾರ್ದು ಅಂತ. ನಾವು ಕೂಡ ನಿಮ್ಗೆ ಯಾವುದೇ ನೈತಿಕತೆ ಇಲ್ಲ ಅವ್ರ ಹೆಸರನ್ನು ಬಳಸೋಕ್ಕೆ ಅಂತ. ಯಾಕೆ ಅವ್ರ ಮಗನ ವಿರುದ್ಧ ಅವರು ಚುನಾವಣೆ ಮಾಡಿದ ಮೇಲೆ ಆಗ ಅವರು ಬೆಂಬಲ ಕೊಡ್ಬೋದಿತ್ತು. ಅವ್ರ ಮಗನೇ ನಿಂತಾಗ ಅವ್ರ ಆತ್ಮೀಯ ಮಿತ್ರ ಅಂತ ಈಗೇನು ಹೇಳ್ತಾರೆ, ಆಗ ಅವ್ರು ಬಂದು ಇದೊಂದು ಕ್ಷೇತ್ರದಲ್ಲಾರು ನಾನು ಅವರ ನಮ್ಮ ಸ್ನೇಹಿತರ ಮಗನ ಪರ ಮಾಡ್ತೀನಿ ಅಂತ ಹೇಳಿದರೆ ಈಗ ಅವ್ರಿಗೊಂದು ನೈತಿಕತೆ ಇರೋದು. ಈಗ ಅವರು ಏನೋ ಅವ್ರ ಮಗನ ವಿರುದ್ಧ ಕೆಲಸ ಮಾಡಿ ಈಗ ಯಾವ ನೈತಿಕತೆ ಹಿಡ್ಕೊಂಡು ಕೇಳ್ತಾರೆ, ಅದನ್ನೇ ಅವ್ರ ಮಗ ಅವರು ಕೇಳಿದರೆ ನಾನು ಕೂಡ ನಿನ್ನೆ ಅದನ್ನೇ ಹೇಳಿರೋಂಥದ್ದು.
ಮತ್ತೆ ಮತ್ತೆ ಗೊಂದಲ ಕ್ರಿಯೇಟ್ ಮಾಡ್ತಾ ಇದ್ದಾರೆ ಅಂತ ಆ ವಿಚಾರದಲ್ಲಿ ಅವರು
ಯಾವುದೇ ಗುರಿ ಮತದಾರರು ಬುದ್ಧಿವಂತರಿದ್ದಾರೆ, ಯಾರು ಏನು ಹೇಳ್ತಾರೆ ಅವ್ರು ತಿಳ್ಕೊಳ್ಳೋ ಅಂತ ಹಿಂದೆ ಇದ್ದಂಗೆ ಏನೋ ಬ್ಲೈಂಡಾಗಿ ಹೋಗಿ ಯಾರೋ ಹೇಳಿದ್ರು ಊರಿನ ಯಾರೋ ಯಜಮಾನ್ರು ಮುಖಂಡರು ಹೇಳಿದ್ರು ಅಂತ ಓದ್ತಿದ್ದ ಕಾಲ ಹೋಯ್ತು. ಎಲ್ಲ ತಿಳುವಳಿಕೆ ಇದೆ. ಅವ್ರು ಯಾರನ್ನ ಆಯ್ಕೆ ಮಾಡಬೇಕು, ಯಾರಿಗೆ ಒತ್ತಬೇಕು ಅಂತ ಏನೇ ಡ್ರಾಮಾಗಳು ಮಾಡಿದ್ರು ಅವರು ಮತದಾರರು ಯೋಚನೆ ಮಾಡೇ ಮಾಡುವಂಥದ್ದು. ಇದು ಯಾವುದೂ ವರ್ಕೌಟ್ ಆಗಲ್ಲ.
ಸರ್, ನಂಜುಂಡಸ್ವಾಮಿ ಅವರು ಪ್ರಬಲವಾದ ಆಕಾಂಕ್ಷಿಯಾಗಿದ್ರು.
ಸುನೀಲ್ ಬೋಸ್
ಅವ್ರ ಜೊತೆನಲ್ಲೇನೆ ಸೇರ್ಕೊಂಡು ಈಗ ಪ್ರಚಾರದಲ್ಲಿ ತೊಡಗಿಸ್ಕೊಂಡಿದ್ದಾರಾ ಸರ್ ತಮ್ಮ ಜೊತೆನಲ್ಲೇನೆ?
ಈ ಹೌದು, ನಂಜುಂಡಸ್ವಾಮಿ ಅವರು ಅವರೇ ಸ್ವತಃ ಹೋಯ್ತಾರಂಥದ್ದು. ಅವರು ಅವ್ರ ಮನೆಗೆ ಹೋಗಿದ್ವಿ, ಅವರು ಕೂಡ ನಾವೆಲ್ಲ ಒಂದೇ ಕುಟುಂಬ ಇದ್ದಂಗೆ. ಆಕಾಂಕ್ಷಿಗಳು ಎಷ್ಟೇ ಜನ ಇದ್ದರೂ ಕೊನೆಗೆ ಒಬ್ಬರಿಗೆ ಕೊಡೋ ಅಂಥದ್ದು ಅದು ನನಗೆ ಕೊಟ್ಟಿದ್ದಾರೆ. ನಾವೆಲ್ಲ ಒಗ್ಗಟ್ಟಾಗಿ ಕೆಲಸ ಮಾಡ್ತಾಯಿದ್ದೀವಿ.
ಸುನೀಲ್ ಬೋಸ್ ಅವರು ಎಷ್ಟು ಅಂತರದಲ್ಲಿ ಗೆಲ್ಬೋದು ಅಂತ ತಮ್ಮ ನಿಮ್ಮ ನಿರೀಕ್ಷೆ ಸರ್?
ಗೆಲ್ಬೋದು ಸರ್?
ನನಗಂತೂ ಭಾರಿ ಅಂತರದಿಂದ ಜನ ನನ್ನ ಕೈ ಹಿಡಿತಾರೆ ಅಂತ ಗೊತ್ತಿಲ್ಲ. 4ನೇ ತಾರೀಕು ಅದು ಎಷ್ಟು ಅಂತ ನೋಡೋಣ.
ಕೊನೆಯದಾಗಿ ಮತದಾರರಲ್ಲಿ ಏನೊಂದು ಮನವಿ ಮಾಡ್ಕೊಳ್ತೀರಾ ಸರ್?
ನಾನು ಹೋದ ಕಡೆ ಏನು ಹೇಳ್ತಾ ಇರೋದು, ಏನು ಕೆಲಸ ಮಾಡುವಂಥ ವ್ಯಕ್ತಿಗೆ ತಾವುಗಳು ಮತದಾನ ಮುಖಾಂತರ ಅವ್ರ ಕೈಯನ್ನು ಬಲಪಡಿಸ್ಬೇಕು. ಯಾರು ನಿಮ್ಮ ಪರ ನಿಮ್ಮ ಧ್ವನಿಯಾಗಿ ಕೆಲಸ ಮಾಡ್ತಾರೆ ಅವರಿಗೆ ನೀವು ಪ್ರೋತ್ಸಾಹ ಕೊಡಬೇಕು. ಅದಕ್ಕೆ ತಾವೆಲ್ಲ ಕಾಂಗ್ರೆಸ್ ಪಕ್ಷಕ್ಕೆ ಅಭ್ಯರ್ಥಿ ನನಗೆ ಸುನೀಲ್ ಬೋಸ್ಗೆ ಮತ ಹಾಕಬೇಕು ಅಂತ ಅವ್ರನ್ನ ಕೇಳ್ಕೊತೀನಿ.